ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕೋ ಕಾಣೆ ಗುಣಗಾನ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. And ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ನಮ್ಮ ಅಜ್ಜಿಯವರ ತವ್ರ ಮನೆ, ಅಂದರೆ ನನಗೆ ಮುತ್ತಜ್ಜಿಯವರ ಊರು. ಆ್ಯಂಡ್ ಈ ವಿಡಿಯೋದಲ್ಲಿ ನೀವು ಜಾಸ್ತಿ ಗಿಡ ಮರ ಹೂವು ಈ ಥರದ್ದೇ ನೋಡಿರ್ತೀರ. ನಾನು ಸಹ ಜಾಸ್ತಿ ಇರಲ್ಲ ಈ ವಿಡಿಯೋದಲ್ಲಿ. ಆ್ಯಂಡ್ ನಾನು ಅವ್ರ ಮನೆಯದು ವಿಡಿಯೋ ಆಗಲಿ ಆ ಥರ ಎಲ್ಲ ಏನೂ ಕ್ಯಾಪ್ಚರ್ ಮಾಡಿಲ್ಲ, because ಅವ್ರವ್ರ ಪ್ರೈವಸಿ ಅದು, ನನಗೆ ಆ ಥರ ಇಷ್ಟ ಆಗಲ್ಲ. Because ಅವ್ರಿಗೆ ಇಷ್ಟ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಸೊ ಸುಮ್ಮನೆ ನಾವು ವೀಡಿಯೋ ಮಾಡೋದು ಅದೆಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಅಷ್ಟಾಗಿ ವೀಡಿಯೋ ಮಾಡಿಲ್ಲ. ಆ್ಯಂಡ್ ನಾವು ಮನೇಲಿ ಇದ್ದಿದ್ದಕ್ಕಿಂತ ಜಾಸ್ತಿ ಹೊಲದಲ್ಲಿ ಇದ್ದಿದ್ದೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಾನು. ಆ್ಯಂಡ್ ನನಗೆ ತುಂಬ ಇಷ್ಟ ಆಗುವಂಥ ಜಾಗ ಅಂದರೆ ಈ ಥರ ಹೊಲ ಗಿಡ ಆ್ಯಂಡ್ ನನಗೆ ಸ್ಕೈ ಸನ್ಸೆಟ್ ಬೀಚ್ ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇವಾಗ ನಾವು ಬೆಳಗ್ಗೆ ಎದ್ದು ಹೋಗಿದ್ದು, ನಾವು ನಿನ್ನೆ ಸಂಜೆ ಬಂದು ಬೆಳಗ್ಗೆ ಇವಾಗ ಹೊಲದಲ್ಲಿದ್ದೀವಿ. ಸೊ ಕಡಲೆಕಾಯಿ ಎಲ್ಲ ಕೀಳ್ತಾಯಿದ್ರು. ಆ್ಯಂಡ್ ಅದು ಕಿತ್ತು ಈ ಥರ ಗಿ ಇದು ಫುಲ್ ಗಿಡ ಸಮೇತ ಹಂಗೆ ಇಟ್ಟಿರ್ತಾರೆ. ಸೊ ಸ್ವಲ್ಪನೇ ಬಿಡಿಸ್ತಾರೆ ಅವ್ರಿಗೆ ಟೈಮ್ ಆದಂಗೆ. ಎವ್ರಿ ಡೇ ರೊಟೀನ್ ಅವ್ರದ್ದು ಅದು. ಬೆಳಗ್ಗೆ ಹೋಗಿ ಆ ಥರ ಏನೇನು ಅವರು ಬೆಳೆ ಬೆಳೆದಿರ್ತಾರೆ, ಸೊ ಅದ್ರ ರಿಲೇಟೆಡ್ ಏನು ವರ್ಕ್ ಇರುತ್ತೆ ಅದನ್ನು ಮುಗಿಸಿ ಒಂದು ಲೆವೆನ್ ಲೆವೆನ್ ತರ್ಟಿ ಹಂಗೆ ಮನೆಗೆ ಹೋಗಿ ತಿರ್ಗಾ ಒನ್ ಒನ್ ಓ ಕ್ಲಾಕ್ ಹಂಗೆ ವಾಪಸ್ ಬರ್ತಾರೆ. ಆ್ಯಂಡ್ ನಾನು ಇಲ್ಲಿ ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ಜಾಸ್ತಿ ಇಲ್ಲ ಏನಿಲ್ಲ, ಒಂದು ಟೂ ಕೆ ಜಿ ಅಷ್ಟು ಬಿಡಿಸ್ಕೊಟ್ನೇನೋ ಅಷ್ಟೇ. ಆ್ಯಂಡ್ ನಾನಿವಾಗ ಒಂದು ಸ್ವಲ್ಪ ಗಿಡದ ನೆರಳಲ್ಲಿ ಕುತ್ಕೊಂಡು ಕಡಲೆಕಾಯಿ ಬಿಡಿಸ್ತಾ ಇದ್ದೆ. ನೆರಳಲ್ಲಿ ಕುತ್ಕೋ ಅಂತ ಹೇಳಿದ್ರು. ಆ ಕಡೆಯಿಂದ ತುಂಬ ಎದುರು ಬಿಸಿಲು ಬರ್ತಾಯಿತ್ತು, ಹಾಗಾಗಿ ಒಂದು ಗಿಡದ ಕೆಳಗಡೆ ಕೂತಿದ್ದೆ. ಅವರೆಲ್ಲ ಅಲ್ಲಿ ಕುತ್ಕೊಂಡು ಬಿಡಿಸ್ತಾಯಿದ್ರು. ಇದೊಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ನನಗೆ, because ನಮ್ಮನೇಲೆಲ್ಲ ನಾವು ಹುಟ್ಟೋಕ್ಕೆ ಮುಂಚೆನೇ ಹೊಲ ಅದೆಲ್ಲ ಕಂಪ್ಲೀಟಾಗಿ ಹೋಗಿತ್ತು ನನಗೆ ಗೊತ್ತಿರೋ ಪ್ರಕಾರ. ಸೊ ಹಂಗಾಗಿ ನಮಗೇನು ಆ ಥರ ಎಕ್ಸ್ಪೀರಿಯೆನ್ಸ್ ಏನೂ ಆಗಿಲ್ಲ. ನಾವು ಹಳ್ಳಿಲೇ ಇದ್ದಿದ್ರೆ ನನಗೂ ಈ ಥರ ಎಲ್ಲ ಕೆಲಸಗಳು ಜಾಸ್ತಿನೇ ಮಾಡೋಕ್ಕೆ ಅವಕಾಶ ಸಿಗ್ತಿತ್ತು ನನ್ನ ಪ್ರಕಾರ. ಬಟ್ ಇಲ್ಲಿ ನೋಡೋಕ್ಕೆ ಒಂದಿನ ಮಾಡೋಕ್ಕೆ ಓಕೆ ಚೆನ್ನಾಗಿದೆ ಅನಿಸ್ಬೋದು, ಬಟ್ ಎವ್ರಿ ಡೇ ಮಾಡೋಕ್ಕೆ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ನಾವು ಈಸಿಯಾಗಿ ಸುಮ್ಮನೆ ಹೇಳ್ಬೋದು ಚೆನ್ನಾಗಿರುತ್ತೆ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತ ಎಲ್ಲ. ಎವ್ರಿ ಡೇ ಮಾಡೋದಂತೂ ತುಂಬ ಕಷ್ಟ ಇರುತ್ತೆ. ಅದೇ ನಾನು ಹೇಳ್ದಂಗೆ ಚಿಕ್ಕ ವಯಸ್ಸಿಂದ ಮಾಡಿ ಅದೇ ಥರ ಹಳ್ಳಿಲೇ ಬೆಳೆದಿದ್ರೆ ಅದೆಲ್ಲ ನಮಗೆ ಕಾಮನ್ ರೊಟೀನ್ ಆಗೋಗುತ್ತೆ.
ಫಸ್ಟ್ ಕಿತ್ತಿರೋ ಗಿಡ ಕಡಲೆ ಗಿಡ.
ನಮ್ಮ ಅಜ್ಜಿ ಎಲ್ಲ ಕಿತ್ತು ಕಿತ್ತು ಕೊಡ್ತೀವಿ, ಬಿಡಿಸ್ಕೊಂಡು ತಿನ್ನು ಅಂತ.
ಅಲ್ಲೇನು ಏನು ಕಾಳಜ್ಜಿ ಅದು? ಏನು ಕಾಳು? ಹಾಂ,
ಹಾಂ.
ಏನು ಕಾಳು ತೋರಿಸು.
ಹ್ಞೂ.
ಅಜ್ಜಿ ಅದೇನೋ ಅಲಸಂದೆ ಕಾಳು ಹೊಡಿತಾವ್ರೆ. ಇದೇ ಅಲಸಂದೆ ಕಾಳು ಗಿಡನಾ? ಈ ಗಿಡನಾ? ಇದೇನಾದ್ರೆ ಗಿಡ ಅಲ್ಲ ತಾನೇ? ಇದೇನ್ರ ಗಿಡ ಹೇಳು? ಇದು ಏನು ಸೊಪ್ತಾವ್ರೆ.
ಕೊಂಡು ಇಟ್ಟಿದ್ವು ಇಲ್ಲಿ ಒಂದಿಸು. ಎಲ್ಲೋ ಒಂದೊಂದು ಐತಿ. ಅಲ್ಲಿಗಂಟ ಬಿಟ್ಟವ್ರಿ. ಹ್ಞೂ, ಅಲ್ಲಿಂದ ತಕ್ಕವಿ. ಆ ಕಡೆ ಇದ್ದಂಗವೆ. ಹ್ಞೂ, ಇನ್ನೂ ಒಂದು ಮೂರ್ ನಾಲ್ಕು ಇದೆ.
ಅಷ್ಟೇ. ಇದು ಒಣಗೋಗ್ಬಿಟ್ಟು ಎಲ್ಲ ಅರ್ಧ ಬರ್ತೈತೆ.
ಸೊಪ್ಪು ಕೊಯ್ಕೊಂತ ಇಲ್ಲಮ್ಮ ನಾನು.
ಬೇಲಿ ಗಿಡ ತಾನೇ ಇದು? ಇಲ್ಲ ಐತಲ್ಲ ಇದು. ಇದೆಲ್ಲ ಆರೆಂಜ್ ಕಲರ್ ನೋಡೋದೇ ರೇರ್. ಪಿಂಕ್ ಆಲ್ಮೋಸ್ಟ್ ನೋಡಿರ್ತೀವಿ. ಹ್ಞೂ ಇದೊಂಥರ ದೊಡ್ಡ ಗಿಡ. ನನಗೆ ಫ್ಲವರ್ಸ್ ಇದೆಲ್ಲ ಕ್ಯಾಪ್ಚರ್ ಮಾಡೋದಂದರೆ ಒಂಥರ ಇಷ್ಟ.
ಚಪ್ಪಲಿ ನಾನು ಹಾಕಿದೆ.
ಹಾಕೊಂಬರ್ಬೇಕಿತ್ತು ನೀನು ಚಪ್ಪಲಿ.
ನೀನು ಹಾಕಿದಂದು.
ಯಾರು ಹಾಕ? ನಾನು ಹಾಕೊಂಬಂದೆ.
ಅಯ್ಯೋ ಅಯ್ಯೋ, ಸುಲಭ ಸುಲಭ ಕಿತ್ತು.
ತಗೋ ಇದು. ಇವಾಗ ಮನೆಗೆ ಹೋಗಿ ಆಮೇಲೆ ಮತ್ತೆ ಬರಬೇಕು ಸೊಪ್ಪೇನಾದರೂ ಕಿತ್ಕೊಂಡು ಹೋಗೋಕ್ಕೆ. ಇವಾಗ ಅವರು ಟಿನ್ ಸಾರಿ ಟಿಫನ್ ಮಾಡೋಕ್ಕೆ ಹೋಗ್ತವ್ರೆ. ಬ್ಯೂಟಿ ಆಫ್ the nature. ಈ ಥರ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ನಂಗೆ ಭಾರಿ ಇಷ್ಟ ಗೈಸ್, ತುಂಬ ಇಷ್ಟ. ನವಿಲ್ದು ಗರಿ ಬಿದ್ದಿದೆ, ಬಟ್ ಈ ಥರ ಇಲ್ಲೆಲ್ಲ ನವಿಲು ಎಷ್ಟೊಂದು ಓಡಾಡುತ್ತಂತೆ. ಆಬ್ವಿಯಸ್ಲಿ ಓಡಾಡಲೇ ಓಡಾಡ್ತವೆ. ನನ್ನ ಟಂಗ್ ಭಾರಿ ಟ್ವಿಸ್ಟ್ ಆಗ್ತಾ ಇದೆ guys, I don't know why. ಇಲ್ಲಿ ಹುಣ್ಸೆಹಣ್ಣು ಮರ.
ನಮ್ಮ ಅಜ್ಜಿ ಅಲ್ಲವ್ರೆ. ಈಗ ಮನೆಗೆ ಹೋಗ್ತೀವಿ. ಅದಾದಮೇಲೆ ಆಮೇಲಿಂದ ಮತ್ತೆ ಬರ್ತೀವಿ. ನಾ ಸೊಪ್ಪು ಅದೇನೇನೋ ಎಲ್ಲ ತೊಗೊಂಡೋಗೋಕ್ಕೆ.
ಇಲ್ಲ, ಇಲ್ಲೇ ಕೇಳಿಸ್ಕೊಂಡಿರ್ತೀವಿ.
ನಾವು ಇವಾಗ ಮತ್ತೆ ತೋಟಕ್ಕೆ ಬಂದಿದ್ದೀವಿ. ನಮ್ಮ ಅಜ್ಜಿ ಸೊಪ್ಪು ಕಿತ್ಕೊಂಡು ಹೋಗ್ಬೇಕು ಕರ್ಕೊಂಬಂದು ಮಲ್ಕೊ ಅಂದರು.
ಹ್ಞೂ, ತೋಟಕ್ಕೆ ಬಂದು
ನಾನು ಬಂದೆ, ಇರಲಿಲ್ಲ ಅಷ್ಟೆ. ಇವಾಗ ಇಲ್ಲಿ ಕೊಟ್ಟಿರೋ ಈ ಸೊಪ್ಪನ್ನ ಬಿಡಿಸಿ ಅದೇ ನನ್ನ ಕೆಲಸ. ಹಿಂಗೆ ಕುತ್ಕೊಂಡು ನಾನು ಈ ಚೀಲ ಎಲ್ಲ ಎತ್ಕೊಂಡಾಗಲ್ಲ ಹಾಸ್ಕೊಂಡು ಮಲ್ಕೊತೀನಿ ಗೈಸ್. ಒಳ್ಳೆ ನಿದ್ದೆ ಬರುತ್ತೆ ಇವಾಗ ಅಲ್ಲಿ ಮಲ್ಕೊಂಡ್ರೆ. ನಮ್ಮ ಅಜ್ಜಿ ಅಲ್ಲವ್ರೆ, ಕಾಣಿಸ್ತಿಲ್ಲ ಅಲ್ಲಿ. ಹೋಗುವ ಇದನ್ನೆಲ್ಲ ಎತ್ಕೊಂಡು. ಇಲ್ಲೇ ಎದುರುಗಡೆ ಅಡಿಕೆ ಮರ. ಆ್ಯಂಡ್ ಇವಾಗ ಚೀಲ ಎಲ್ಲ ಲೈನಿಗೆ ಈ ಥರ ಹಾಸ್ಬಿಟ್ಟು, ಅಂದರೆ ಒಂಥರ ನೀಟಾಗಿ ಹಾಸ್ಕೊಂಡು ಮಲಗಿದ್ದೆ. ಆ ಮಲ್ಕೊಂಡಾಗ ಮೇಲ್ಗಡೆ ಸ್ಕೈ ನೋಡೋ ವ್ಯೂ ಮಾತ್ರ ಏನು ಸಖತ್ತಾಗಿತ್ತು ಅಂದರೆ, ನಾನಂತೂ ಫುಲ್ ಕಳೆದೋಗ್ಬಿಟ್ಟಿದ್ದೆ ಅದ್ರ ಮೇಲೆ ಮಲ್ಕೊಂಡು. ಬಟ್ ತುಂಬ ಚೆನ್ನಾಗಿತ್ತು. ಅಜ್ಜಿಯವರು ಸೊಪ್ಪು ಕಿತ್ಕೊಂತವ್ರೆ. ಗೈಸ್, ಇಲ್ಲಿ ನೆರಳಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರು ಸೊಪ್ಪು ಕಿತ್ಕೊಳ್ಳೋ ಕಿತ್ಕೊಳ್ಳೋವರೆಗೂ. ನನ್ನ ವಾಯ್ಸ್ ಏನೋ ಗಂಟ್ಲು ಡಮರ್.
ಈ ಒಂಥರ ಸಾಸನಕ್ಕಿರಲ್ಲ ಅಂತ ನಾನು. ಇಲ್ಲಪ್ಪ, ನಾವೆಂದೋರಿ ಅಲ್ಲ, ನಾವು ಯಾವ ಹೊತ್ತನೂ ಅರಿಯಲ್ಲ ನಾವು.
ಏ, ನಮ್ಗೆ ಇಡ್ಸಲ್ಲ ಬರಕಯ್ಯ. ನಾವ್ ಇಲ್ಲಿ ಮರ ಇದ್ರೂನು ನಾವ್ ಇದು ಹಾಕಲ್ಲ.
ಏನು ಅಂತ ಅರ್ಥ ಅರ್ಥ ಹೋಗ್ತಾನೆ, ನಾವು ಮಾತ್ರ ಅರಿಯಲ್ಲ.
ಹ್ಞೂ.
ನೀನೇ ಗ್ರೇಟ್ ಬಾ.
ಯಾರು ಬಿಟ್ಟು ಬಂದೋದ್ರೆ
ಆಯ್ತು.
ಬದ್ನೆ ಗಿಡನ ಹಾಕ್ಯಾಳೆ.
ಬದ್ನೆ ಗಿಡನೂ ಹಾಕಿದ್ವಿ.
ಮೆಣಸಿನ ಗಿಡ
ಎಲ್ಲ ಒಗೆದ್ಬಿಟ್ರೆ ಯಾರು ಹಾಕ್ಲಿಲ್ಲ.
ಬದ್ನೆ ಗಿಡ, ಬದ್ನೆಕಾಯಿ ಒಂದ್ ಎರಡು ಎಂಟು ತೆಗ್ದಿಕ್ಕಿದ್ದೀನಿ.
ಹಳೆ ಹೂವು ತಡಿಯಲ್ಲ, ಕಿತ್ತೋಗ್ತವೆ.
ಹ್ಞೂ ಹ್ಞೂ, ಆಯ್ ನೆರಿಗೆ ಒಯ್ದು ಹಂಗೆ ಮೆತ್ಕೊಂತವೆ.
ಅದಕ್ಕೆ ಹೊಸ ಕೊಟ್ಟಿರೋದು.
ಇನ್ನೂ ದೊಡ್ಡವಾಗಿಲ್ಲ ಅಲ್ವ ನಜಿ?
ಗಾಳಿಗೆ ಹೋಗ್ತದೆ. ಕಿತ್ಕೊಂಬಂದು ಗಾಳಿಗೆ.
ಇದೇನೋ ಹಳ್ಳ ಅಂತೆ ಗೈಸ್, ಈ ಕಡೆನ ಕಾಣಿಸಲ್ಲ ನೀಟಾಗಿ. ಆ ಕಡೆ ಮುಂದೆ ಹೋದರೆ ಬಾವಿ ಐತೆ,
ನೆರಳು ಬೀಳ್ತೈತೆ.
ಬತ್ತೆ. ಇನ್ನು ಫುಲ್ ಆ ಕಡೆ ಎಲ್ಲ ಬರುತ್ತಲ್ಲ. ಮಾರ್ನಿಂಗ್ ವ್ಯೂ, ಬರ್ಡ್ ಸೌಂಡ್ಸ್ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಇವತ್ತು ಮತ್ತೆ ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್ ಹೋಗ್ತೀವಿ ಗೈಸ್.
ನಿಂತ.
ಹ್ಞೂ ಬಾ. ಇವಾಗ ನಮ್ಮ ಅಜ್ಜಿ ಇಲ್ಲಿ ಕಾಯಿ ತುರಿತಿದ್ದಾರೆ. ಏನಕ್ಕೆ ಅಂದರೆ ಒತ್ತು ಶಾವಿಗೆಗೆ ಒತ್ತು ಶಾವಿಗೆ ಮಾಡ್ತಾಯಿದ್ರು. ಬಟ್ ನಾನು ಫಸ್ಟ್ ಟೈಮ್ ತಿಂದಿದ್ದು ಒತ್ತು ಶಾವಿಗೆನ ಲೈಫಲ್ಲೇ ಫಸ್ಟ್ ಟೈಮ್ ಅಲ್ಲೇ ನಾನು ತಿಂದಿದ್ದು. ಅದಕ್ಕೆ ಕಾಯಲ್ಲ ಅಂತ ಮಾಡ್ತಾರೆ. ಕಾಯೆಲ್ಲ ತುರಿದ್ಬಿಟ್ಟು ಅದ್ರದ್ದು ಏನು ಮಿಲ್ಕ್ ಇರುತ್ತೆ ಅದನ್ನೆಲ್ಲ ನೀಟಾಗಿ ಹಿಂಡ್ಕೊಂಬಿಟ್ಟು ಅದಕ್ಕೆ ಬೆಲ್ಲ ಮತ್ತು ಅಂದರೆ ಮಾಡೋರಿಗೆ ಗೊತ್ತಿರುತ್ತೆ. ಆ್ಯಂಡ್ ಇದು ತುಂಬ ಚೆನ್ನಾಗಿತ್ತು ತಿನ್ನೋಕ್ಕೆ, ಫಸ್ಟ್ ಟೈಮ್ ತಿಂದಿದ್ದು. ಅದಾದಮೇಲೆ ನಾವು ಡೈರೆಕ್ಟ್ ಬ್ಯಾಂಗ್ಳೂರಿಗೆ ಬಂದ್ವಿ. ಇದು ನಾನು ಬೇಕು ಅಂತ ಮಾಡಿದ ವೀಡಿಯೋ ಅಲ್ಲ, ನನ್ನ ತಮ್ಮ ಮಾಡಿದ್ದೆ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then take care, bye.